ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಜನತೆಯನ್ನು ಬೆಚ್ಚಿ ಬೀಳಿಸಿದ ಹುಚ್ಚು ನಾಯಿಯ ಬಂಧನ, ನಿಟ್ಟುಸಿರು ಬಿಟ್ಟ ಜನತೆ. 25ಕ್ಕೂ ಹೆಚ್ಚು ಜನರಿಗೆ ಕಚ್ಚಿದ ಹುಚ್ಚು ನಾಯಿ, ನಾಯಿಯ ಅಟ್ಟಹಾಸಕ್ಕೆ ಬೆಚ್ಚಿ ಬಿದ್ದ ಜನತೆ. ಹುಚ್ಚು ನಾಯಿಯನ್ನು ಸೆರೆ ಹಿಡಿಯಲು ಹಗಲು ರಾತ್ರಿ ಕಾರ್ಯಾಚರಣೆ ನಡೆಸಿದ ನಗರಸಭೆ ಸಿಬ್ಬಂದಿ. ಹುಚ್ಚು ನಾಯಿಯ ಸುದ್ದಿಗೆ ಬೆಚ್ಚಿ ಬಿದ್ದ ಜನತೆ ಈಗ ನಿರಾಳ. ಕೊನೆಗೂ ಹುಚ್ಚು ನಾಯಿಯನ್ನು ಸೆರೆ ಹಿಡಿದ ನಗರಸಭೆ ಸಿಬ್ಬಂದಿ. ಹಗಲು ರಾತ್ರಿ ಕಾರ್ಯಾಚರಣೆ ಮಾಡಿ ನಾಯಿಯನ್ನು ಸೆರೆ ಹಿಡಿದ ಸಿಬ್ಬಂದಿಗೆ ಜನತೆಯಿಂದ ಮೆಚ್ಚುಗೆಯ ಮಹಾಪುರ. ಹೌದು, bagalkot ಜಿಲ್ಲೆಯ ಇಳಕಲ ನಗರದಲ್ಲಿ ಸೋಮವಾರ ಹುಚ್ಚು ಹಿಡಿದಿರುವ ನಾಯಿಯೊಂದು 25ಕ್ಕೂ ಹೆಚ್ಚು ಜನರಿಗೆ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕಚ್ಚಿ ಕಚ್ಚಿ ಗಂಭೀರವಾಗಿ ಗಾಯಗೊಳಿಸಿತ್ತು. ಗೌಳರಗುಡಿ, 4ನೇ ವಾರ್ಡ್, ಜೂನಿಯರ್ ಕಾಲೇಜ್, ಕಿರ್ಯಾಡ್ ಹೋಟೆಲ್, ಅಗ್ನಿಶಾಮಕ ದಳ ಹೀಗೆ ನಗರದ ತುಂಬೆಲ್ಲ ಸಂಚರಿಸುತ್ತಾ ಸಿಕ್ಕ ಸಿಕ್ಕವರ ಮೇಲೆ ದಾಳಿಯನ್ನು ನಡೆಸುತ್ತಾ ತನ್ನ ರಾಕ್ಷಸ ರೂಪವನ್ನು ಪ್ರದರ್ಶನ ಮಾಡುತ್ತಾ ಹೊರಟಿತ್ತು. ಗಾಯಾಳುಗಳು ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದರು. ಗಂಭೀರವಾಗಿ ಗಾಯಗೊಂಡವರನ್ನು ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ನಗರದ ತುಂಬೆಲ್ಲ ಹುಚ್ಚು ನಾಯಿಯ ಸುದ್ದಿ ಹರಿದಾಡಿ ನಗರದ ಜನತೆಯಲ್ಲಿ ಭಯವನ್ನು ಮೂಡಿಸಿತ್ತು. ಸುದ್ದಿ ತಿಳಿದ ನಗರಸಭೆ ಅಧಿಕಾರಿಗಳು ತಮ್ಮ ಸಿಬ್ಬಂದಿಯನ್ನು ಹುಚ್ಚು ನಾಯಿಯನ್ನು ಸೆರೆ ಹಿಡಿಯುವ ಕಾರ್ಯಾಚರಣೆಗೆ ಕಳಿಸಿದ್ದರು. ಹಗಲು ರಾತ್ರಿ ಎನ್ನದೇ ಕಾರ್ಯಾಚರಣೆಯನ್ನು ಮಾಡಿ ಮಂಗಳವಾರ ನಸುಕಿನ ಜಾವ 6 ಗಂಟೆಗೆ ಹುಚ್ಚ ನಾಯಿಯನ್ನು ಸೆರೆ ಹಿಡಿದು ನಗರದ ಜನತೆಯ ಭಯವನ್ನು ನಿರಾಳ ಮಾಡಿದ್ದಾರೆ. ಜನತೆಯ ರಕ್ಷಣೆಗಾಗಿ ತಮ್ಮ ಜೀವದ ಹಂಗನ್ನು ತೊರೆದು ಹುಚ್ಚು ನಾಯಿಯನ್ನು ಸೆರೆ ಹಿಡಿದಿರುವ ನಗರಸಭೆ ಸಿಬ್ಬಂದಿ ವರ್ಗದವರಿಗೆ ನಗರದ ಜನತೆ ವತಿಯಿಂದ ಹಾಗೂ ಪಬ್ಲಿಕ್ ಟೈಮ್ಸ್ news ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಇಳಕಲ್ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ನಿಯಂತ್ರಣಗೊಂಡಿಲ್ಲ. ಅನಾಹುತವೊಂದು ಸಂಭವಿಸಿದೆ. ಇನ್ಮೇಲೆಯಾದರೂ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಂತಹ ಘಟನೆ ಮರುಕಳಿಸದಂತೆ ಎಚ್ಚೆತ್ತುಕೊಂಡು ನಗರದಲ್ಲಿ ಬೀದಿ ನಾಯಿಗಳನ್ನು ಸೆರೆ ಹಿಡಿಯುವ ಕಾರ್ಯಾಚರಣೆ ಮಾಡಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.